ಇನ್ನು ಪಾನಿಗೆ ಕೊಡೋಣ್ರಿ. ಪಾನಿಗೆ ಕೊಟ್ಟಿವಂದ್ರೆ ರೀ ಮಸ್ತ್ ರುಚಿ ಹತ್ತತ್ರಿ ಇದು. ಅಡಗಾಯಿ ನೋಡ್ರಿ ರೆಡಿ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ ನೋಡ್ರಿ.
ಹಾಯ್ ಹಲೋ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊಂಡು ನೋಡ್ರಿ, ನಾವು ಕೂಡ ಆರಾಮಾಗಿದ್ದೀವಿ ರೀ. ಇವತ್ತು ನೋಡ್ರಿ ನಮ್ಮಮ್ಮನು ಮನ್ಕೊಂಡಾಳ್ರಿ, ಆಕಿ ಜ್ವರ ಬಂದಾವು, ಭಾಳ ನುಸ್ಲಾತನತ್ತಾಳ್ರಿ. ಒಂದು ಸ್ವಲ್ಪ ಆಕಿ ಮಂಗ್ಯಾನ್ ಬಾವ್ ಆಗೈತಿ. ಇವಾಗ ಫ್ರೆಂಡ್ಸ್ ನಾನು ಒಂದು ಸ್ವಲ್ಪ ಲೇಟ್ ಆಯ್ತು ಬಿಡ್ರಿ ಇವತ್ತು. ಅಲ್ಲಿ ನಮ್ಮ ಕರಿ ಒಂದು ಸ್ವಲ್ಪ ಆರಾಮಿಲ್ಲ, ಅದು ಕೂಡ ಸ್ವಲ್ಪ ಮನ್ಕೊಂಡಿದ್ದು ಎದ್ದೇ ಇಲ್ರಿ. ಅದ್ರ ಕೂಡ ಸಲಿಗೆ ಸ್ವಲ್ಪ ರೆಸಿಪಿ ಮಾಡೋದು ಕೂಡ ಸ್ವಲ್ಪ ಲೇಟ್ ಆಗೈತ್ರಿ. ಇವಾಗ ಫ್ರೆಂಡ್ಸ ರೆಸಿಪಿ ಮಾಡ್ಲಕ್ಕ ಮತ್ತು ನಾನು ಇವತ್ತು ಏನು ಮಾಡಕ್ಕಿದ್ದೀನಂತಂದ್ರೆ ಹೀರಿಕಾಯಿ ಅಡಗಾಯಿ ಯಾವ ಥರ ಮಾಡೋದು, ಏನೇನು ಹತ್ತತಿ ಏನೇನಿಲ್ಲ ಅಂತೇಳಿ ನೋಡೋಣ್ರಿ. ಅದಕ್ಕೆ
ಫ್ರೆಂಡ್ಸ ಅದಕ್ಕಿಂತ ಮೊದಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ. ಅಲ್ಲಿ ಒಗ್ಯಾನ ಯಾಕತ್ತಾಳ ನೋಡ್ರಿ, ಒಗ್ಯಾನ ಒಗ್ಯದ ಅಷ್ಟು ಆಗೈತಿ ನೋಡ್ರಿ. ಅಲ್ಲಿ ಅರ್ಬಿನ ಒಣ ಹಾಕ್ಲತ್ತಾಳು. ಇಲ್ಲಿ ನೋಡ್ರಿ ಒಣ ಹಾಕತ್ತಾಳ ನೋಡ್ರಿ ಅರ್ಬಿ ಕೂಡ. ಅರ್ಬಿ ಒಣ ಹಾಕೋದಾಗಟ್ಲೆ ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕಾಗೈತ್ರಿ. ಪಲ್ಯ ಯಾಕಂದ್ರೆ ಮಧ್ಯಾಹ್ನ ಆಗೈತಿ, ಮಧ್ಯಾಹ್ನ ಊಟಕ್ಕೆ ಪಲ್ಯ ಇಲ್ಲ, ಪಲ್ಯ ಮಾಡ್ಬೇಕಾಗೈತ್ರಿ. ಹಾಕಿ ಬಂದ ನೋಡ್ರಿ.
ಬರ್ರಿ ಫ್ರೆಂಡ್ಸ ನೋಡ್ರಿ, ನಾನು ಇಲ್ಲಿ ನೋಡ್ರಿ ಹೀರಿಕಾಯಿ ಅಡಗಾಯಿ ಮಾಡಕ್ಕಿದಂದ್ರಿ. ಅಡಗಾಯಿ ಅಂದ್ರೆ ಎಣ್ಣೆಗಾಯಿನೂ ಅಂತಾರ್ರಿ. ಇವತ್ತ ನಾನು ಹೀರಿಕಾಯಿ ತೊಗೊಂಡ್ ನೋಡ್ರಿ, ಹೀರಿಕಾಯಿಂದ ಅಡಗಾಯಿ ಮಾಡಕ್ಕಿದನು. ಅಂದ್ರ ಮಸಾಲೆದು ಹಾಕಿ ಅದು ಎಲ್ಲ ಇದ್ರೊಳಗಡೆ ತುಂಬಿ ಇದನ್ನ ಚಲೋ ತಂಗಿ ಹುರ್ಕೊಂಡ ಮಾಡುದು ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ರೀ. ಇದಕ್ಕೆ ಮುಂಚೆ ನಾವು ಏನೇನು ಬೇಕಾಕಾವ ಏನೇನಿಲ್ಲ ನೋಡಿ. ನೋಡಿ ಫ್ರೆಂಡ್ಸ, ನಾನು ಹೀರಿಕಾಯಿ ಅಡಗಾಯಿ ಮಾಡೋದು ಯಾವ ಥರ ಅಂತ ಹೇಳ್ತೇನೆ ನೋಡ್ರಿ. ಎರಡು ಹೀರಿಕಾಯಿ ತೊಗೊಂಡನು, ಆಮೇಲೆ ಕೊತ್ತಂಬರಿ, ಟಮಾಟಿ, ಕರಿಬೇವ, ಬೆಳ್ಳುಳ್ಳಿ, ಆಮೇಲೆ ಶೇಂಗಾ ಕಾಳು, ಆಮೇಲೆ ಜೀರಿಗೆ, ಸಾಸ್ಮಿ, ಅರ್ಶಿನ ಪುಡಿ, ಗರಂ ಮಸಾಲ ನೋಡ್ರಿ ಇಷ್ಟೆಲ್ಲ ತೊಗೊಂಡನು. ಈಗ ನೋಡ್ರಿ ಮನೆಯಲ್ಲಿ ಇರುವುದ ಯೂಸ್ ಮಾಡುವುದನ್ನ ನೋಡ್ರಿ ಧನಿಯಾ ಪುಡಿ ತೊಗೊಂಡನು. ಇವಾಗ ನಾನು ನೋಡ್ರಿ ಮನೆಯಲ್ಲಿ ಡೈಲಿ ಎಲ್ಲರಲ್ಲಿನೂ ಯೂಸ್ ಮಾಡುವ ವಸ್ತು ಪ್ರತಿಯೊಂದು ಮಸಾಲೆ ಇರತೈತಿ. ಇವಾಗ ನೋಡ್ರಿ ನಾ ಮನೆಯಲ್ಲಿ ಇರುವ ವಸ್ತುನ ಹಾಕಿ ನಾ ಇವತ್ತ ಅಡಗಾಯಿ ಮಾಡಕ್ಕಿಂದ್ರೆ ಹೀರಿಕಾಯಿಂದ ಕಡಾವಿ ಇಟ್ಟನು. ಮುಂಚೆ ನೋಡ್ರಿ ನಾನು ಶೇಂಗಾ ಈಗ ನೋಡ್ರಿ ಶೇಂಗಾ ಕಾಳು ಹುರ್ಕೊಂಡ್ರಿ ನೋಡ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ ಶೇಂಗಾ ಕಾಳು ಇಷ್ಟೆಲ್ಲ ಹತ್ತಾವ ಅಂತೇಳಿ ಏನು ತಿಳ್ಕೊಬೇಡ್ರಿ. ಶೇಂಗಾ ಕಾಳನ್ನ ಇವಾಗ ನಾ ಒಮ್ಮೆ ಹುರಿದಿಡ್ತೀನಿ ರೀ. ಅದ್ರಾಗ ಈ ಪಲ್ಯಕ್ಕೆ ಎಷ್ಟು ಆಗತ್ಲೆ ಅಷ್ಟ ತಗೋತನತ್ರಿ. ಇವಾಗ ಇದನ್ನ ಹುರಿನ ಬರ್ರಿ.
ಶೇಂಗಾದ ಕಾಳು ನಮ್ಮ ಕಡೆ ಅಂತ ಶೇಂಗಾದ ಕಾಳು ಅಂತೀವಿ, ಕೆಲವೊಂದು ಕಡೆ ಅಂತಾರ ನೆಲಗಡಲೆ ಅಂತಾರೆ ಇದಕ್ಕೆ. ಅದಕ್ಕಾಗಿ ನಾವಂತೂ ಶೇಂಗಾದ ಕಾಳು ಅನ್ನೋರಿ. ಉತ್ತರ ಕರ್ನಾಟಕದಾಗ ಏನಂತಾರೆ ಎಲ್ಲರೂ ಶೇಂಗಾದ ಕಾಳು ಅಂತಾರೆ. ಇದನ್ನ ಏನಂತ ಚಲೋ ತಂಗಿ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಇದನ್ನ ಹುರ್ಕೊಂಡ್ರಿ
ನೋಡಿ ಫ್ರೆಂಡ್ಸ, ಶೇಂಗಾ ನೋಡ್ರಿ, ಶೇಂಗಾ ಹುರಿದಾವು. ಇವಾಗ
ಶೇಂಗಾದ ಕಾಳ ಹುರ್ದಾ ನೋಡ್ರಿ ಫ್ರೆಂಡ್ಸ. ಇವು ಸಿಪ್ಪಿ ಹೊಂಟ್ಬೇಕು ನೋಡ್ರಿ ಮ್ಯಾಲ, ಆ ರೀತಿ ಹುರ್ಕೋಬೇಕ್ರಿ ಅವತ್ರನ್ನ. ಒಂದು ಸ್ವಲ್ಪ ನೋಡ್ರಿ ಸಿಪ್ಪಿ ಹೊಂಟ್ತಾವ ನೋಡ್ರಿ, ತೋರಿಸ್ತೇನೆ ನಿಮಗೆ. ಹಾಂ, ಈ ರೀತಿ ಸಿಪ್ಪೆ ಮ್ಯಾಲಿಂದ ಹೊಂಟ್ಬೇಕ್ರಿ.
ಇವಾಗ ಒಂದ್ ಸ್ವಲ್ಪ ಎಳ್ಳು ತಗೊಂಡ್ ನೋಡ್ರಿ, ಎಳ್ಳ ಸ್ವಲ್ಪ ಎಳ್ಳು ಸ್ವಲ್ಪ ಹುರಿತೇನ್ರಿ ನಾನು.
ಹೀರೆಕಾಯಿ ಅಡ್ಗಾಯಿ ಮಾಡೋದೈತ್ರಿ. ಹೀರೆಕಾಯಿ ಅಡ್ಗಾಯಿಗೆ ಒಂದು ಸ್ವಲ್ಪ ಎಳ್ಳು ಹಾಕಿದ್ರು ಕೂಡ ಭಾರಿ ಟೇಸ್ಟ್ ಇರತ್ತೆ ರೀ ಅದು. ಯಾಕಂದ್ರೆ ಇದ್ರೊಳಗೆ ಕ್ಯಾಲ್ಸಿಯಮ್ ಅಂಶ ಜಾಸ್ತಿ ಐತಿ ಅಂತ ಹೇಳ್ತಾರೆ. ಅದಕ್ಕಾಗಿ ಎಳ್ಳು ಕೂಡ ಹಾಕಾಕತ್ತೀವಿ ನಾವು. ಎಳ್ಳು ಹಾಕಿ ಮಾಡ್ರಿ ನೀವು ಕೂಡ, ಭಾರಿ ಟೇಸ್ಟ್ ಇರ್ತೈತಿ. ಅದಕ್ಕಾಗಿ ನಾವು ಕೂಡ ಎಳ್ಳು ಹಾಕಾಕತ್ತೀವಿ ರೀ.
ನೋಡಿ ಫ್ರೆಂಡ್ಸ, ಇವಾಗ ನೋಡ್ರಿ ಎಳ್ಳ ಸ್ವಲ್ಪ ಆರು ತನಕ ಇಡ್ತೇನ್ರಿ ನಾನು. ಇವಾಗ ಇದ್ರಾಗ ಇರ್ಲ್ರಿ. ಇವಾಗ ನಾವು ಹೀರಿಕಾಯಿ ಅದು ಹೊಳ್ಕೊಂಡ್ ಬರ್ರಿ. ನೋಡ್ರಿ, ಈ ತರ ಮ್ಯಾಗಿಂದ ಸೊಪ್ಪೆ ತೆಗಿಬೇಕ್ರಿ. ನೋಡ್ರಿ, ಈ ತರ ನೀವು ಚಿಪ್ಸ್ ಎರ್ಸು ಮನೇಲಿ ತೆಗೆದ್ರು ನಡಿತೈತಿ. ನಾ ಚಿಪ್ಸ್ ಎರ್ಸು ಮನಿನೂ ಐತಿ ಈ ಕರೆ ಇವಾಗ ಸಿಕ್ಕಿಲ್ರಿ ಅದು, ಅದಕ್ಕ ನಾ ಚಮಚಲಿ ತೆಗಿಲತ್ತನು. ನೋಡ್ರಿ.
ನೋಡಿ ಫ್ರೆಂಡ್ಸ, ಹೀರೆಕಾಯ್ದು ಮ್ಯಾಲಿನ ಸಿಪ್ಪಿ ತೆಗೆದಾಯ್ತು ನೋಡ್ರಿ. ಇನ್ನು ಅಡ್ಗಾಯಿ ಮಾಡ್ಲಕ್ಕ ಎಷ್ಟು ನಮ್ಗೆ ಸೈಜ್ ಬೇಕಲ್ಲ ಅಷ್ಟೇ ಕಟ್ ಮಾಡ್ಕೋಬೇಕ್ರಿ ಅದ್ರನ್ನ. ನೋಡಿ, ಈ ರೀತಿ ಕಟ್ ಮಾಡಿ ಮತ್ತು ಈ ರೀತಿ ಹೋಳ್ಕೊ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಎಲ್ಲ ಮಸಾಲೆ ಇದ್ರೊಳಗಡೆ ತುಂಬಬೇಕಾಕೈತಿ. ಕಟ್ ಮಾಡಿ ನೀರಾಗ ಹಾಕ್ಬೇಕ್ರಿ ಇದು. ನೀರಾಗ ಅಂದ್ರೆ ಯಾಕಂದ್ರೆ ಮ್ಯಾಲಿನ ಸಿಪ್ಪೆ ತೆಗೆದಿರ್ತಾರೆ, ಒಂದು ಸ್ವಲ್ಪ ಉಳ್ದಿರ್ತೈತಿ ತಂದ, ಅದಕ್ಕಾಗಿ ನೀರಾಗ ಒಂದು ಸ್ವಲ್ಪ ಹಾಕಿದ ನೀವು ಎಲ್ಲ ಕಡೆ ಅದು ನೋಡ್ರಿ. ಅವು ಕೂಡ ಕಟ್ ಮಾಡುವ ಅದು ನೋಡ್ರಿ, ಹೋಳ್ಕೊಳ್ದಾಯ್ತು ನೋಡ್ರಿ, ಅದು ಅಷ್ಟು ಹೋಳಿದಾಯ್ತು. ನೋಡಿ, ಇಷ್ಟ ಹೀರೆಕಾಯಿ ಅದಾವ್ರಿ. ಈ ಎಲ್ಲ ಹೀರೆಕಾಯಿ ಸ್ವಲ್ಪ ತೊಳೆದ ತೆಗೆದಿಡ್ತೀವಿ ರೀ ಇದ್ರನ್ನ. ನೋಡಿ, ತೊಳೆದಾಯ್ತು ನೋಡ್ರಿ. ಇನ್ನು ಏನೈತ್ರಲ್ಲ, ಕೊತ್ತಂಬರಿ ಸೊಪ್ಪು ತೊಗೊಂಡಿರಿ ಒಂದು ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣಂಗೆ ಹೆರ್ಸ್ಕೋಬೇಕ್ರಿ. ಒಂದು 2 ಕಡ್ಡಿ ಆಗಷ್ಟ ಕರಿಬೇವು ತೊಗೊಂಡಿವ್ರಿ. ಕರಿಬೇವು ತಪ್ಪಲ ಕೂಡ ತೊಗೊಂಡಿವು. ಇನ್ನು ಒಂದು ಟೊಮೆಟೊ ತೊಗೊಂಡೀವ್ರಿ. ಒಂದು ಟೊಮೆಟೊ ಕೂಡ ಸಣ್ಣಂಗೆ ಹೆರ್ಸ್ಕೋಬೇಕ್ರಿ. ಇದನ್ನು ಕೂಡ ಸಣ್ಣಂಗೆ ಕಟ್ ಮಾಡ್ಕೊಂಡಿವಿ ನೋಡ್ರಿ ಇದು ಕೂಡ. ಈಗ ನಾವು ಮಾಡೋ ವಿಧಾನದಾಗ ನೀವು ಹೀರೆಕಾಯಿ ಪಲ್ಯ ಮಾಡಿದ್ರೆ ರೀ ಭಾರಿ ರುಚಿ ಇರ್ತೈತೆ ರೀ.
ಅದಕ್ಕಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೊಸ ವಿಧಾನದಾಗ ಹೀರೆಕಾಯಿ ಪಲ್ಯನ ಮಾಡಿ ತೋರ್ಸಾಕತ್ತಾಳ್ರಿ.
ನೋಡ್ರಿ, ಅಡಗಾಯಿ ಮಾಡ್ಲಾಕ ಇಷ್ಟು ಶೇಂಗಾ ತೊಗೊಂಡನ. ಇವು ಎಷ್ಟು ಅದಾವ ಅಂದ್ರೆ ಒಂದು ಬಟ್ಲಾಗಷ್ಟು ಶೇಂಗಾ ತೊಗೊಂಡನ್ರಿ. ಒಂದು ಸ್ವಲ್ಪ ಅಡಗಾಯಿ ಮಾಡಾಕ ಶೇಂಗಾ ಆಗಲಿ ಸ್ವಲ್ಪ ಜಾಸ್ತಿನ ಹತ್ತಾವ್ರಿ.
ಇದೊಂದು ಸ್ವಲ್ಪ ಚಲೋ ತಂಗಿ ಜಜ್ಕೋಬೇಕ್ರಿ, ಮ್ಯಾಲಿನ ಸಿಪ್ಪೆ ಕೂಡ ಹೊಂಟ್ಬೇಕ್ರಿ. ಇವು ಸಣ್ಣಂಗೆ ಪುಡಿ ಮಾಡ್ಕೋಬೇಕು ನೋಡ್ರಿ. ಇದು ಈಗ ಪುಡಿ ಮಾಡ್ಕೊಳತ್ತಾರ್ರಿ, ಪುಡಿ ಆಗೋ ತನಕ.
ನೋಡಿ ಫ್ರೆಂಡ್ಸ, ಈ ರೀತಿ ಸಣ್ಣಾಗಿ ಜಜ್ಬೇಕ್ರಿ ಅದನ್ನ. ನೋಡ್ರಿ ಎಷ್ಟು ಸಣ್ಣಗೈತಿ ನೋಡ್ರಿ, ಈ ರೀತಿ ಮಾಡ್ಬೇಕ್ರಿ.
ಕಲ್ಲೊಳಗೆ ಶೇಂಗಾದ ಕಾಳು ರುಬ್ಬಿದ್ರೆ ಮತ್ತಟ ರುಚಿ ಹೆಚ್ಚಿರ್ತೈತೆ ರೀ. ಅದಕ್ಕಾಗಿ ನಾವು ಕಲ್ಲೊಳಗೆ ಜಸ್ತಿ ನೋಡ್ರಿ, ಕಲ್ಲೊಳಗೆ ರುಬ್ಬುದ್ರಿ ನಾವು ಶೇಂಗಾದ ಕಾಳಾಗಲಿ ಯಾವುದೋ ಪದಾರ್ಥ ಆದರೂ ಕಲ್ಲೊಳಗೆ ರುಬ್ತೀವಿ ರೀ. ಜಾಸ್ತಿಯಾಗಿ ಕಲ್ಲೊಳಗೆ ರುಬ್ಬುದ್ರಿ. ಇನ್ನು ತೆಗಿತೀವಿ ನೋಡ್ರಿ, ಎಲ್ಲ ಸಣ್ಣಾಗೈತಿ. ಈ ಪ್ಲೇಟ್ನಾಗ ತೆಗಿಯಾಕೈತಿ ನೋಡ್ರಿ.
ನೋಡ್ರಿ, ಇನ್ಕ ಹುರ್ದಿಟ್ಟಿನಿಲ್ರಿ ನಾ. ಈಗ ಹುರ್ದಿಟ್ಟಿದ ಎಳ್ಳ ಈಗ ತೊಗೊಂಡೇನಿ ನೋಡ್ರಿ. ಈಗ ಅದನ್ನು ಸಣ್ಣ ಮಾಡ್ಬೇಕ್ರಿ. ಅದ್ರ ಸಲುವಾಗಿ ನಾನು ಅದನ್ನು ಕೂಡ ಸಣ್ಣ ಮಾಡ್ತೀನಿ ನೋಡ್ರಿ. ಈಗ
ಬಿಳಿ ಎಳ್ಳನ್ನು ತೊಗೊಂಡೀವ್ರಿ ನಾವು. ನೀವು ತೊಗೋಬೋದ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದ್ರಿ, ಬಿಡ್ಬೋದು, ನಡಿತೈತ್ರಿ. ಇದ್ರೆ ಮನೆಯೊಳಗಿದ್ರೆ ಹಾಕ್ರಿ, ಇರ್ಲಿಕ್ಕಂದ್ರೆ ಬ್ಯಾಡ್ರಿ. ಶೇಂಗಾದ ಕಾಳು ಇದ್ರೆ ಶೇಂಗಾದ ಕಾಳು ಅಷ್ಟೇ ಹಾಕ್ರಿ, ನಡಿತೈತಿ. ಯಾಕಂದ್ರೆ ನಮ್ಮಲ್ಲಿ ಮನೆಯೊಳಗಿದ್ದು ಹಾಕಿದೀವಿ ರೀ. ಯಾಕಂದ್ರೆ ಎಳ್ಳು ಹಾಕೋದ್ರಿಂದ ಮತ್ತೊಂದು ಸ್ವಲ್ಪ ರುಚಿ ಹೆಚ್ಚಿರ್ತೈತಿ, ಮತ್ತು ಕ್ಯಾಲ್ಸಿಯಂ ಅಂಶ ಕೂಡ ಜಾಸ್ತಿ ಆತಂದ ನಾವು ಹಾಕಾಕತ್ತೀವಿ ರೀ. ನಿಮ್ಮ ಹತ್ರ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಬೇಡ. ನೋಡಿ ಫ್ರೆಂಡ್ಸ, ಎಳ್ಳು ಕೂಡ ನಾವು ಸಣ್ಣ ನೋಡಿ ಫ್ರೆಂಡ್ಸ, ಎಳ್ಳು ಕೂಡ ಸಣ್ಣಂಗೆ ರುಬ್ಬಿ ನೋಡ್ರಿ. ಶೇಂಗಾದ ಕಾಳಾಗಲಿ ಮತ್ತು ಯಾವುದೋ ಪ್ರತಿಯೊಂದಾಗಲಿ ಕಲ್ಲೊಳಗೆ ರುಬ್ಬೋದ್ರಿಂದ ಟೇಸ್ಟು ಜಾಸ್ತಿ ಆಕತ್ರಿ, ಮತ್ತು ಕೈಗಳಿಗೆ ಏನಾಕತ್ರಿಲ್ಲ ವ್ಯಾಯಾಮ ಕೂಡ ಆಕತ್ರಿ ಇದು. ಹೌದಲ್ಲ ಸರ್? ನೋಡಿ ಫ್ರೆಂಡ್ಸ, ಇಲ್ಲಿ ಏನಂತಿರ್ಲೆ ಶೇಂಗಾದ ಮತ್ತು ಶೇಂಗಾದ ಕಾಳಿಂದ ಶೇಂಗಾ ಕಾಳು ಮತ್ತು ಎಳ್ಳು ಎರಡನ್ನ ಮಿಕ್ಸ್ ಮಾಡಿ ನೋಡಿ ಇದ್ರಾಗ.
ನೋಡ್ರಿ, ಒಂದು ಸ್ಪೂನ್ ಆಗಷ್ಟ ಜೀರಿಗೆ ತೊಗೊಂಡ ನಾನು. ಜೀರಿಗೆನೂ ಈಗ ನೋಡ್ರಿ ನಾನು ಅದನ್ನು ಕೂಡ ಈಗ ಸಣ್ಣ ಮಾಡ್ತೀನಿ ನೋಡ್ರಿ.
ಜೀರಿಗೆ ಕೂಡ ಸಣ್ಣ ಆಗೈತೆ ನೋಡ್ರಿ. ಭಾಳ ಸಣ್ಣ ಮಾಡೋ ಅವಶ್ಯಕತೆ ಏನಿಲ್ಲ ರೀ, ಒಂದು ಮೀಡಿಯಮ್ ಮಾಡಿದ್ರೆ ಆಯ್ತು ರೀ. ಬಿಡ್ಲಿ, ರಗಡ್ ಸಣ್ಣ ಆಗೈತಿ ನೋಡ್ರಿ. ಈ ರೀತಿ ಸಣ್ಣ ಆಗೈತಿ ನೋಡ್ರಿ. ನೋಡ್ರಿ, ಅದನ್ನು ಕೂಡ ಇದರಲ್ಲಿ ಹಾಕ್ತೀವಿ ನೋಡ್ರಿ, ಮಿಕ್ಸ್ ಮಾಡ್ತೀವಿ.
ಧನಿಯಾ ಪುಡಿ ತೊಗೊಂಡು ನೋಡ್ರಿ, ಧನಿಯಾ ಪುಡಿ ಹಾಕ್ಲತ್ತೀನಿ ನೋಡ್ರಿ. ಗರಂ ಮಸಾಲ ತೊಗೊಂಡು ನೋಡ್ರಿ, ಗರಂ ಮಸಾಲ ಕೂಡ ಹಾಕೀನಿ ನೋಡ್ರಿ. ಈಗ ನೋಡ್ರಿ, ಒಂದು 2 ಸ್ಪೂನ್ ಆಗಷ್ಟ ನಾನು ಖಾರ ತೊಗೊಂಡೆ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಚಿಟಿಕೆ ಆಗಷ್ಟು ಅಷ್ಟೇ ಉಪ್ಪು ತೊಗೊಂಡು ನಾನು. ನೋಡ್ರಿ, ಎಲ್ಲಾನು ಈಗ ನೋಡ್ರಿ ಈ ಥರ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ನೋಡ್ರಿ, ಇದ್ರೊಳಗೆ ನಾನು ಎಣ್ಣೆ ಹಾಕ್ಲತ್ತನು. ಒಂದು 2 ಚಮಚ ಆಗಷ್ಟ ಎಣ್ಣೆ ಹಾಕ್ತೇನೆ ನೋಡ್ರಿ. ನೋಡ್ರಿ, ಈ ಥರ ಮಾಡಿ ಇಟ್ಕೋಬೇಕ್ರಿ. ಇವಾಗ ಇದ ರೆಡಿ ಆಗೈತ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ, ಮುಂದೆ ಏನು ಮಾಡೋಣ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ಒಂದು ಕಡಾಂಗಿ ಇಟ್ಟನ್ರಿ ಈಗ. ಇವಾಗ ನೋಡ್ರಿ, ಹೀರಿಕಾಯಿ ಇವಾಗ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಒಂದು ಸ್ಪೂನ್ ಆಗಷ್ಟ ಎಣ್ಣೆ ತೊಗೊಂಡನು. ಇವಾಗ ಎಣ್ಣೆ ಒಳಗನ ಸ್ವಲ್ಪ ಹುರ್ಕೊಂಡ್ರಿ. ನೋಡಿ ಫ್ರೆಂಡ್ಸ, ಇದು 5 ನಿಮಿಷ ಮುಚ್ಚಿಡೋಣ್ರಿ ನಾವು. ಇವಾಗ ನೋಡ್ರಿ, ಎಷ್ಟು ಚಂದ ನೀರು ಬಿಟ್ಟೈತಿ, ಎಷ್ಟು ಚಂದ ಫ್ರೈ ಆಗೈತಿ ನೋಡ್ರಿ. ಇವಾಗ ಇದನ್ನ ಇಳಿ ಬಿಡೋಣ ಗಪ್ಪ ನಾವಿನ್ನ.
ನೋಡ್ರಿ, ಮಸ್ತ್ ಫ್ರೈ ಆಗ್ಯಾವ ನೋಡ್ರಿ. ಇದ್ರೊಳಗಡೆ ಒಂದು ಸ್ವಲ್ಪ ಆರ್ಲಾಕ್ ಬಿಡೋಣ್ರಿ ಅವು, ಹೌದಲ್ಲ? ಆರಾಕ್ ಬಿಡೋನು. ಆ ನಂತರ ಏನಂತಾರಲ್ಲ, ಎಲ್ಲ ಮಸಾಲೆನ ತುಂಬುನ್ರಿ.
ನೋಡಿ ಫ್ರೆಂಡ್ಸ, ಈ ಥರ ತೊಗೊಳ್ದ್ರಿ. ನೋಡಿ ಫ್ರೆಂಡ್ಸ, ಈ ಥರ ತೊಗೊಂಡ ಈ ಥರ ನೋಡ್ರಿ, ಈ ಥರ ತುಂಬೋದು. ತುಂಬಿ ಈ ಥರ ಇಲ್ಲಿ ಒಂದು ಪ್ಲೇಟ್ನಾಗ ಇಲ್ಲ ತಾಟ್ನಾಗ ತೆಗೆದಿಡುದ್ರಿ ಹಿಂಗ. ನೋಡ್ರಿ, ಇನ್ನೊಂದು ತೊಗೊಂಡ ನಾನು. ನೋಡಿ ಫ್ರೆಂಡ್ಸ, ಅದು ನೋಡ್ರಿ, ಇದು ಒಂದ ಉಳ್ದೈತಿ ಈಗ ಲಾಸ್ಟ.
ನೋಡ್ರಿ, ಹೀರಿಕಾಯಿ ಪಲ್ಯ ಒಳಗೆ ಈ ರೀತಿ ಮಸಾಲೆ ಎಲ್ಲ ಥರ ತುಂಬಿ ಇನ್ನು ಪಾನಿಗೆ ಕೊಡೋಣ್ರಿ. ಪಾನಿಗೆ ಕೊಟ್ಟಿವಂದ್ರೆ ರೀ ಮಸ್ತ್ ರುಚಿ ಹತ್ತತ್ರಿ ಇದು.
ನೋಡ್ರಿ ಫ್ರೆಂಡ್ಸ, ಇವಾಗ ಪಾಣಿಗೆ ಕೊಡ್ಲಾತೀನಿ ನೋಡ್ರಿ ನಾನು.
ಮೊದಲಿಗೆ ಎಣ್ಣೆ ಹಾಕೋಬೇಕ್ರಿ. ಅಂದ್ರೆ 3-4 ಚಮಚ ಆಗಷ್ಟ ಎಣ್ಣೆ ಹಾಕಿವ್ ನೋಡ್ರಿ. ಎಣ್ಣೆ ಹಾಕಿದ ನಂತರ ಏನಂತಾರಲಿ, ಏನು ಹಾಕಬೇಕು
ಶಾಸ್ಮಿ.
ನೋಡ್ರಿ. ಎಣ್ಣೆ ಹಾಕಿದ ನಂತರ ಏನಂತಾರಲ್ಲ ಶಾಸ್ಮಿ ಹಾಕಬೇಕತ್ರಿ. ಒಂದು ಅರ್ಧ ಸ್ಪೂನ್ ಆಗಟ್ಟ ಶಾಸ್ಮಿ ರೀ. ಶಾಸ್ಮಿ ಕೂಡ ಏನು ಮಾಡ್ಬೇಕು ರೀ, ಎಣ್ಣೆ ಒಳಗೆ ಒಂದು ಸ್ವಲ್ಪ ಚಲೋ ತೆಗಿ ಹುರಿಬೇಕ್ರಿ. ಚಟಪಟ ಚಟಪಟ ಅಂತದ ಹುರಿ ಹಾಕೈತಿ ಅಂದ್ರೆ ಜೀರಿಗೆ ಹಾಕೋಬೇಕ್ರಿ. ಜೀರಿಗೆ ಹಾಕಿದ ನಂತರ ಏನಂತಾರಲ್ಲ ಏನೇ ಕೊತ್ತಂಬರಿ, ಇದನ್ನ ಕರಿಬೇವು ರೀ, ಸಾರಿ ಕರಿಬೇವು ಹಾಕ್ಬೇಕ್ರಿ. ನೋಡಿರಿ ಕರಿಬೇವು ಹಾಕಿ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಲತ್ತೈತೆ ನೋಡ್ರಿ. ಇಂಥ ಪೇಸ್ಟ್ ರೀ, ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿವ್ರಿ ನೋಡ್ರಿ. ಎಲ್ಲವನ್ನು ಹಾಕಿ ಒಂದು ಸ್ವಲ್ಪ ಏನಂತಾರಲ್ಲ ಹುರಿ, ಎಣ್ಣೆ ಒಳಗೆ ಹುರಿಬೇಕ್ರಿ ಚಲೋ ತಂಗಿ. ಮತ್ತು ಹುರಿದ ನಂತರ ಏನಂತಾರಲ್ಲ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಟೊಮೆಟೊ ಹಾಕಿವಿ ನೋಡ್ರಿ. ಟೊಮೆಟೊ ಕೂಡ ಚಲೋ ತಂಗಿ ಹುರಿಬೇಕ್ರಿ. ಇನ್ನು ಎಣ್ಣೆ ಒಳಗೆ ಚಲೋ ತಂಗಿ ಹುರ್ಕೋಬೇಕ್ರಿ ಅದು. ಟೊಮೆಟೊ ಏನಂತಾರಲ್ಲ ಜಲ್ದಿ ಹುರಿಬೇಕಂದ್ರೆ ಏನು ಮಾಡ್ಬೇಕು ಗೊತ್ತನ್ರಿ, ಒಂದು ಸ್ವಲ್ಪ ಉಪ್ಪು ಹಾಕಬೇಕ್ರಿ. ಉಪ್ಪು ಹಾಕಿದ್ವಿ ಅಂದ್ರೆ ಏನಾಕತ್ತಿಲ್ಲ, ಟೊಮೆಟೊ ಜಲ್ದಿ ಫ್ರೈ ಆಕತ್ರಿ ಅದು. ನಾವು ಉಪ್ಪು ಹಾಕ್ಲಿಕ್ಕಂದ್ರೆ ಹಂಗೆ ಬಿಟ್ಟು ತಿಳ್ಕೊಂಡು ನೀವು ಒಂದು ಸ್ವಲ್ಪ ಜಲ್ದಿ ಫ್ರೈ ಆಗಂಗಿಲ್ಲ ಅದು. ಅದಕ್ಕಾಗಿ ಟೊಮೆಟೊ ಹಾಕಿ ಇದನ್ನು ಉಪ್ಪನ್ನು ಹಾಕಿದ್ವಿ ಅಂದ್ರೆ ರೀ ಜಲ್ದಿ ಫ್ರೈ ಆಕತ್ರಿ ಅದು. ನೋಡ್ರಿ ಅಲ್ಲಿ ನಮ್ಮ ಅಮೃತ ಕೂತಾಳ್ರಿ. ನಮ್ಮ ಅಮೃತಾಗ ಏನಂದ್ರಲ್ಲಿ ಊಟ ಮಾಡಕ್ಕೆ ಬರುವಲ್ಲಾಗೈತ್ರಿ ರೀ, ಮಂಗ್ಯಾನ ಬಾವು ಆಗೈತ್ರಿ. ಮಂಗ್ಯಾನ ಬಾವು ಅಂತಾರ, ಕೆಲವೊಂದು ಕಡೆ ಅಂತಾರಲ್ಲ ಗಲ್ಬಾವು ಅಂತಾರ, ಅದಾಗೈತಿ ಅತ್ರಿ. ಒಂದು ಸ್ವಲ್ಪ ಹೊಡೆತ ಹಾಕೈತಿ, ಊಟ ಮಾಡಕ್ಕೆ ಬರವಲ್ರಿ. ಸಾಲಿಂದ ಹಂಗೆ ಅಳ್ಕೋತ ಬಂದಾಳು, ಇಲ್ಲಿ ಕೂತಾಳ್ರಿ. ಇನ್ನೊಂದು ಸ್ವಲ್ಪ ಯಾಕಂದ್ರೆ ಮದ್ನೆ ಐತಲ್ರಿ, ಸಾಯಂಕಾಲ 5 ಗಂಟೆಗೆ ಅಂತಲ್ಲ ದವಾಖಾನೆಗೆ ಹೋಗಿ ಒಂದು ಸ್ವಲ್ಪ ತೋರ್ಸ್ಕೊಂಡ್ ಬರ್ಬೇಕ್ರಿ. ಈ ಥರ ಊಟ ಮಾಡಕ್ಕೆ ಬರಲ್ಲ, ಅಷ್ಟು ಹೊಡಿತೈತ್ರಿ ಅದು. ನೋಡಿ ಟೊಮೆಟೊ ಕೂಡ ಫ್ರೈ ಆಯ್ತು ನೋಡ್ರಿ ಚಲೋ ತಂಗಿ. ಇನ್ನು ಟೊಮೆಟೊ ಫ್ರೈ ಆದಂಗೆ ಏನಂತಲ್ಲ ರೀ, ಎಣ್ಣೆ ಹಾಕ್ಬೇಕ್ರಿ. ಇದನ್ನ ರೀ ಸಾರಿ ಖಾರ ಹಾಕ್ಬೇಕ್ರಿ. ನಾವು ಮನೆ ಒಳಗನ ಮಾಡಿರ್ತಕ್ಕಂಥ ಖಾರನ ಹಾಕಿವಿ ನೋಡ್ರಿ.
ನಾವು ಮನೆಯಲ್ಲೇ ತಯಾರು ಮಾಡಿರ್ತೀವಲ್ರಿ ಖಾರ, ಆ ಖಾರ ಹಾಕಿವ್ರಿ. ಇನ್ನು ಏನಂತಾರಲ್ಲ,
ಇವಾಗ ನೋಡ್ರಿ ಹೀರಿಕಾಯಿ ಅಡಗಾಯಿ ನೋಡ್ರಿ ಒಂದೊಂದಾಗಿ ಈ ತರ ಇಡ್ಬೇಕ್ರಿ. ಈಗೆಲ್ಲ ಶೇಂಗಾ ನೋಡ್ರಿ ಸಣ್ಣಗೆ ಮಾಡಿ ನಾನು ತುಂಬಿತೀನಿಲ್ರಿ. ಈಗ ನೋಡ್ರಿ ಒಂದೊಂದಾಗಿ ಈ ತರ ನಾನು ಇಡ್ಲಾಕತ್ತೀನಿ ನೋಡ್ರಿ. ನಮ್ಗ ಎಷ್ಟ್ ಬೇಕಾಗಿ ಅನಿಸ್ತೈತ್ಲ ಅಷ್ಟ್ ನೀರ್ ಹಾಕೋರಿ. ನಿಮ್ಗೆ ನೀರಿನ ಅವಶ್ಯಕತೆ ಇರ್ಲಿಕ್ಕಂದ್ರ ನೀವು ನೀರ್ ಕೂಡಾನು ಹಾಕೋಬೇಡ್ರಿ ಅಡ್ಗ. ಯಾಕಂದ್ರ ನಾವ್ ಇದನ್ನ ಫ್ರೈ ಮಾಡೋ ಮುಂದಾನ ಈಗ ಅರ್ಧ ಹೀರಿಕಾಯಿ ಅಂತೂ ಫುಲ್ ಕುದ್ದಿರ್ತಾವ್ರಿ. ಅದ್ರಗೋಸ್ಕರ ನೀವು ಹಂಗೆ ತಿರುವಿ ಇದನ್ನ ಮಾಡಿದ್ರ ನಡಿತೈತಿ, ಇಲ್ಲಾಂದ್ರ ನಿಮ್ ಈಗ
ನೋಡ್ರಿ ಎಲ್ಲ ಹಾಕಿವಿ ನೋಡ್ರಿ. ಈಗ ಆಲ್ರೆಡಿ ಮೊದಲೊಮ್ಮೆ ಫ್ರೈ ಮಾಡ್ಕೊಂಡಿವ್ರಿ ಅದನ್ನ. ಇನ್ನೆಂತ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ, ಯಾಕಂದ್ರೆ ನಿಮಗೆ ನೀರು ಬೇಕಾಗಿತ್ತರ ಒಂದು ಸ್ವಲ್ಪ ನೀರು ಹಾಕೋರಿ.
ನೋಡ್ರಿ ಒಂದ್ ಗ್ಲಾಸ್ ಆಗಷ್ಟ ನೀರು ತಗೊಂಡು ನಾನು ನೀರ್ ಹಾಕ್ಲಾತೀನಿ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ, ಒಂದ್ ಸ್ವಲ್ಪ ನಾನು ಗರಂ ಮಸಾಲ ತಗೊಂಡ್ ನೋಡ್ರಿ, ಒಂದ್ ಸ್ವಲ್ಪ ಧನಿಯಾ ಪುಡಿ ತಗೊಂಡೆ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಮುಂಚೆ ಇವಾಗ ಉಳಿದ ಮಸಾಲೆ ನೋಡ್ರಿ ಇದ ಶೇಂಗಾ ಕಾಳಿಂದ ಇವಾಗ ನಾ ಹಾಕ್ತೀನಿ ನೋಡ್ರಿ. ಇವಾಗ ನೋಡ್ರಿ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿನಿಲ್ರಿ, ಕೊತ್ತಂಬರಿನ ಹಾಕ್ಲತ್ತ ನೋಡ್ರಿ. ನೋಡ್ರಿ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡನು.
ನೋಡಿ ಫ್ರೆಂಡ್ಸ, ಹೀರಿಕಾಯಿ ಅಡಗಾಯಿ ಅತ್ತಾರು, ಮತ್ತು ಕೆಲವೊಂದು ಕಡೆ ಅಂತಾರಲ್ಲ ರೀ ಎಣ್ಣೆಗಾಯಿ ಕೂಡ ಅತ್ತಾರು. ನಾವಂತೂ ಹೀರಿಕಾಯ್ದು ಅಡಗಾಯಿ ಐತೀವಿ ರೀ. ಅಡಗಾಯಿ ನೋಡ್ರಿ ರೆಡಿ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ ನೋಡ್ರಿ. ಎಲ್ಲ ಕುದ್ದೈತಿ, ರೆಡಿ ಆಗೈತಿ. ಇನ್ನು ನೋಡಿ ಫ್ರೆಂಡ್ಸ, ಊಟ ಮಾಡುವ ಸಮಯ ಕೂಡ ಆಗೈತಿ. ಊಟ ಮಾಡೋಣ ಬರ್ರಿ ಎಲ್ಲರೂ ಕೂಡಿ.
ನೋಡಿ ಫ್ರೆಂಡ್ಸ, ಇವಾಗ ಅಡಗಾಯಿ ನೋಡ್ರಿ ರೆಡಿ ಆಗೈತಿ. ಇವಾಗ ಬರ್ರಿ ಎಲ್ಲಾರು ಊಟ ಮಾಡೋಣ ಬರ್ರಿ.
ನೋಡಿ ಫ್ರೆಂಡ್ಸ, ಹೀರಿಕಾಯಿ ಏನದು
ಹೀರಿಕಾಯಿ ಅಡಗಾಯಿ ರೀ.
ಹೀರಿಕಾಯ್ದು ಅಡಗಾಯಿ ಮಾಡಿ ನೋಡ್ರಿ. ನಾನು ಕೂಡ ಊಟ ಮಾಡಾಕತ್ತೀನಿ ರೀ ಫ್ರೆಂಡ್ಸ.
ಬರ್ರಿ ಎಲ್ರು.
ಬರ್ರಿ ಫ್ರೆಂಡ್ಸ, ಎಲ್ಲರೂ ಊಟ ಮಾಡೋಣ ಬರ್ರಿ. ಮತ್ತು ಇದು ರುಚಿ ಹೆಂಗೈತಿ ಅಂತ ಊಟ ಮಾಡಿ ನಿಮ್ಗೆ ಹೇಳ್ತೀನಿ ರೀ.
ಹೆಂಗೈತೆ ಕೇಳೋಣ್ರಿ. ಆಕಿನ ಫಸ್ಟ್ ಊಟ ಮಾಡ್ಯಾಳ, ಆಕೆಯೇ ಕೇಳೋಣ್ರಿ ಹೆಂಗೈತಿ.
ಮಸ್ತ್ ಆಗೈತ್ರಿ. ನೀವು ಕೂಡ ಮಾಡ್ರಿ ಈ ತರ, ಬಾಳ ಮಸ್ತ್ ಅಂದ್ರ ಮಸ್ತ್ ಆಗೈತ್ರಿ. ನಮ್ಮ ಹಳ್ಳಿ ಕಡೆ ಅಂತೂ ಇದ ತರ ಮಾಡ್ತೀವ್ರಿ, ಮಾಡಿ ನೋಡ್ರಿ ನಮ್ ಕಡೆದ.
ಚಲೋ ಆಗೈತೈತೆ ನೋಡ್ರಿ, ಮಸ್ತ್ ಆಗೈತೈತ್ರಿ. ಟೇಸ್ಟ್ ಕೂಡ ರುಚಿ ಐತೈತ್ರಿ. ಅದಕ್ಕಾಗಿ ಕೂಡ ಈ ಪಲ್ಯ ಮಾಡೇ ಮಾಡ್ತೀರಿ. ನೀವು ಕೂಡ ಮಾಡಿರಿ. ಮಾಡಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ.